ಸರ್, ನಾಗಮಂಗಲದ ಘಟನೆ ಇಡೀ ಸರ್ಕಾರದ ಅಥವಾ ಕಾಂಗ್ರೆಸ್ ಪಕ್ಷದ ಪ್ರಾಯೋಜಿತ ಆದ್ರೆ ಸರ್ಕಾರಕ್ಕಾಗ್ಲಿ ಕಾಂಗ್ರೆಸ್ ಆಗ್ಲಿ ಯಾವ ತರ ಅನುಕೂಲ ಆಗುತ್ತೆ? ಯಾಕೋಸ್ಕರ ಮಾಡ್ತಾರೆ ಸರ್?
ಅನುಕೂಲವೋ ಅನಾನುಕೂಲವೋ ಪ್ರಶ್ನೆ ಸರ್ಕಾರದ ನನಗೆ ಬೇಕಿಲ್ಲ ಈಗ. ಇಲ್ಲ ಪಕ್ಷಗಳಿಗೆ ಅನುಕೂಲವೋ ಅನಾನುಕೂಲವೋ ಬೇಕಿಲ್ಲ.
ಸರ್ ಅಲ್ಲ, ಅದು ಅದು ಪೂರಕವಾಗಿ ಸರ್, ಅದು ಪೂರಕವಾಗಿ
ನನಗೆ ಬೇಕಾಗಿ ನನಗೆ ಬೇಕಾಗಿರೋದು ನಾಗಮಂಗಲದ ಜನ ನೆಮ್ಮದಿಯಿಂದ ಬದುಕ್ತಾ ಇದ್ರಲ್ಲ,
ಅಲ್ಲ ಅಲ್ಲ ಯಾವ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ ಅಂತ.
ಅದಕ್ಕೆ ತನಿಖೆ ಆಗಲಿ, ಏನೇನು ಸತ್ಯ ಹೊರಗೆ ಬರಲಿ. ಯಾವ ತನಿಖೆ ಮಾಡ್ತಾರೆ ಇವರು? ಎಸ್ ಐ ಟಿ ತನಿಖೆ ನೋಡಿಲ್ವಾ ನಾನು? ಯಾವುದೋ ನಿಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದು ಎಸ್ ಐ ಟಿ ತನಿಖೆ. ಬಹುಶಃ ರಾಜ್ಯದಲ್ಲಿ ಮೊದಲು ಹೇಳಿದವನೇ ಎಸ್ ಐ ಟಿ ಅಂತಕ್ಕಂಥದ್ದು ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳಿ ಪ್ರಥಮವಾಗಿ ಹೇಳಿದವನು ನಾನೇ. ಎಸ್ ಐ ಟಿ ಅಂದರೆ ಈ ರಾಜ್ಯದಲ್ಲಿ ಯಾವ ರೀತಿ ನಿಮ್ಮ ಎಸ್ ಐ ಟಿ ನಡೀತಿದೆ ಗೊತ್ತಿದೆ ನನಗೆ. ಇಲ್ಲಿ ಇಲ್ಲಿ ಏನು ಹೇಳ್ತಾ ಇದ್ದೀರಿ? ನೂರು ನೂರೈವತ್ತು ಜನ ಅಂತ ಹೇಳ್ತೀರಿ. ನೂರೈವತ್ತು ಜನದ್ದು ಗುಂಪನ್ನ ಕಂಟ್ರೋಲ್ ಮಾಡೋಕ್ಕಾಗದೇ ಇದ್ದ ಮೇಲೆ ಯಾವ ಆಡಳಿತ ನಡೆಸ್ತಾ ಇದ್ದೀರಿ ನೀವು? ನೂರು ನೂರೈವತ್ತು ಜನನ್ನ ಕಂಟ್ರೋಲ್ ಮಾಡೋಕ್ಕಾಗದೆ ಇವತ್ತು ಬೆಂಕಿಡ ಪರಿಸ್ಥಿತಿ ತಂದ್ರಲ್ಲ, ಯಾವ ಧೈರ್ಯ ಇರಬೇಕು? ತಲವಾರುಗಳನ್ನ ಇಟ್ಕೊಂಡು ರಸ್ತೆಯಲ್ಲಿ ಓಡಾಡ್ತಾರೆ ಅಂದರೆ, ಪೆಟ್ರೋಲ್ ಪಂಪ್ ಎಸಿತಾರೆ ಅಂದರೆ, ಕೆಲವು ಹೆಣ್ಮಕ್ಳು ಅವರವ್ರದೇ ಆದಂಥ ರೀತಿಯಲ್ಲಿ ಇವತ್ತು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ ಎರಡೂ ಸಮಾಜದಲ್ಲಿ. ಇದಕ್ಕೆ ನೀವು ಆಡಳಿತ ನಡೆಸಬೇಕಾ? ಇದಕ್ಕೆ ನಿಮಗೆ ನೂರ ಮೂವತ್ತಾರು ಸೀಟ್ ಕೊಟ್ಟವ್ರ ಈ ಕೆಲಸ ಮಾಡಿ ಅಂತ ಹೇಳಿ. ಈ ಎಫ್ ಐ ಆರ್ ನೋಡಿದ್ರೆ ಗೊತ್ತಾಗುತ್ತೆ ಇವತ್ತು ನೀವು ಮಾಡ್ಕೊಂಡಂಥ ನಿಮ್ಮ ವೈಫಲ್ಯಕ್ಕೆ ಸಿಕ್ ಸಿಕ್ತರನ್ನ ಅರೆಸ್ಟ್ ಮಾಡ್ಕೊಂಡು ಕೂತಿದ್ದೀರಿ. ಮೊದಲನೇ ಮೊದಲನೇ ಆರೋಪಿ ಇಲ್ಲಿ ಗಣೇಶನ್ ಕೂರಿಸ್ತಾನು ಅಲ್ವಾ? ಮೊದಲನೇ ಆರೋಪಿ
ಪರ್ಮಿಷನ್ ತಗೊಂಡು
ಪರ್ಮಿಷನ್ ತಗೊಂಡು ಕೂರಿಸ್ತಾನು. ಪರ್ಮಿಷನ್ ತಗೊಂಡು ಕೂರಿಸ್ತಾನೆ, ನೀವು ಮೊದಲನೇ ಆರೋಪಿ ಮಾಡ್ಕೊಂಡು ಕೂತಿದ್ದೀರಿ.
ಇರ್ರಿ,
ಇರಲಿ ಇರಲಿ,
ಮಧ್ಯೆ ಮಾತಾಡ್ಬೇಡಿ.
ಎಫ್ ಐ ಆರ್ ಮೊದಲನೇ ಆರೋಪಿ ಅವನೇ ಅಪ್ಪ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾರ ಕಿರಣ್ ಅಂತಲೂ ಯಾರನ್ನೋ ಕೊಟ್ಟಿರ್ಬೇಕಲ್ವಾ? ಇದು ಯಾತಿಗೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ನಾನು ಇವತ್ತು ಬಂದಂಥದ್ದು ರಾಜಕೀಯ ಮಾಡಲಿಕ್ಕಲ್ಲ. ಎರಡೂ ಸಮಾಜದ ಬಂಧುಗಳಿಗೆ ಬರೀ ನಾಗಮಂಗಲ ಕೇಳೋದಷ್ಟೇ ಅಲ್ಲ, ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಇಡೀ ರಾಜ್ಯದ ಜನತೆಗೆ ನಾನು ಮನವಿ ಮಾಡ್ತೇನೆ. ಇಡೀ ರಾಜ್ಯದ ಜನತೆಗೆ ಇವತ್ತು ಎರಡು ಥರ ವರ್ಗವನ್ನು ನಾನು ಕಾಣ್ತಾ ಇದ್ದೇನೆ. ಕೇಂದ್ರದಲ್ಲಿ ಮಂತ್ರಿಯಾಗಿದ್ದೇನೆ. ಇವತ್ತು ದೇಶ ಯಾವೊಂದು ಪ್ರಗತಿಯತ್ತ ಹೋಗ್ತಾ ಇದೆ ಅದು ಒಂದು ಭಾಗ ಕಾಣ್ತಾ ಇದ್ದೇನೆ ಕೇಂದ್ರದ ಮಂತ್ರಿಯಾಗಿ. ಇನ್ನೊಂದು ವರ್ಗ ಪ್ರತಿದಿನದ ಜೀವನಕ್ಕೆ ಯಾವೊಂದು ಶ್ರಮ ಆಗ್ತಾ ಇದ್ದಾರೆ ಆ ವರ್ಗವನ್ನು ನೋಡ್ತಾ ಇದ್ದೇನೆ. ಈ ಹಿನ್ನೆಲೆಯಲ್ಲಿ ಮನವಿ ಮಾಡೋದು ನಾನು ಇಡೀ ರಾಜ್ಯದ ನನ್ನ ಜನತೆಗೆ, ದಯವಿಟ್ಟು ಇಂಥ ಒಂದು ಕೋಮು ಸಂಘರ್ಷಗಳು ಅಂತಕ್ಕಂಥದ್ದು ಎರಡು ಗುಂಪುಗಳ ನಡುವೆ, ಏನೋ ಒಂದು ಎರಡು ಸಮಾಜಗಳ ನಡುವೆ ಇವತ್ತೊಂದು ಕಂದಕ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಎರಡೂ ಸಮಾಜಕ್ಕೂ ಹೇಳ್ತೇನೆ, ನಮ್ಮ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ. ಅವತ್ತು ಹೇಳಿದ್ದೇನೆ, ಇವತ್ತು ಹೇಳ್ತೇನೆ, ಅನ್ಯಾಯ ಮಾಡ್ಕೋಬೇಡಿ, ಮುಗ್ಧರನ್ನ ಬಲಿ ತಗೊಳ್ಳೋದು ಬೇಡ. ಇವತ್ತು ಅರೆಸ್ಟ್ ಮಾಡಿದಿರಲ್ಲ ಐವತ್ನಾಲ್ಕು ಜನನ ಇವತ್ತು ಅರೆಸ್ಟ್ ಮಾಡಿ ಕ ಜೈಲಿಗೆ ಕಳಿಸಿದಿರಿ. ಎಷ್ಟು ದಿವಸ ಆಗ್ಬೋದು ಇನ್ನು ಅವ್ರು ಹೊರಗೆ ಬರೋದೀಗ? ಆ ಅರೆಸ್ಟ್ ಮಾಡಿರ್ತಕ್ಕಂಥವ್ರು, ಆ ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಇರೋರು, ಹೊಲ ಉಳೋನು ಇಲ್ಲ ಒಂದು ಇಲ್ಲಿ ಅಂಗಡಿ ಹಾಕೊಂಡವರಲ್ಲ, ಇಲ್ಲಿ ಸಣ್ಣ ಪುಟ್ಟ ಅಂಗಡಿಗಳು, ಅದರಿಂದ ವೃತ್ತಿ ಜೀವನ ಮಾಡ್ಕೊಂಡು ಬರೋ ಸಂಪಾದನೆಯಲ್ಲಿ ಆ ಕುಟುಂಬ ಸಾಕ್ತಕ್ಕಂಥವ್ರು, ಅವ್ರ ಪರಿಸ್ಥಿತಿ ಏನಾಗಬೇಕು ಆ ಕುಟುಂಬಗಳದ್ದು ಇವತ್ತು? ಈಗೇನೋ ಹೇಳ್ಬಿಟ್ಟಿದ್ರೆ ಐವತ್ನಾಲ್ಕು ಜನ ಅರೆಸ್ಟ್ ಮಾಡಿದ್ದೀವಿ, ಕ್ರಮ ತಗೊಂಡಿದ್ದೀವಿ ಅಂತ ಹೇಳ್ತೀರಿ. ನಿಮ್ಮ ಅಧಿಕಾರಿಗಳು ಪ್ರಾರಂಭಿಕ ಹಂತದಲ್ಲಿ ಸರಿಯಾದ ರೀತಿ ಕ್ರಮ ತಗೊಂಡಿದ್ರೆ ಇವತ್ತು ಈ ಕುಟುಂಬಗಳು ಮನೆಯಿಂದ ಕದ್ದೊಡಗೋ ಅವಶ್ಯಕತೆ ಇತ್ತ? ಹಲವಾರು ಕುಟುಂಬದಲ್ಲಿ ಇವತ್ತು ಊರು ಬಿಟ್ಟು ಹೋಗಿದ್ದಾರೆ, ಮನೆ ಬಿಟ್ಟು ಹೋಗಿದ್ದಾರೆ, ಎರಡು ಸಮಾಜದಲ್ಲೂ ಹೋಗಿದ್ದಾರೆ. ಆ ಕುಟುಂಬಗಳ ಪರಿಸ್ಥಿತಿ ಏನಾಗಬೇಕು? ಈಗ ಜೈಲಿನಲ್ಲಿ ಅವ್ರನ್ನ ಕರ್ಕೊಂಡು ಕೂರಿಸಿದೆ. ಈಗ ಡಿ ಜೆ ಹಳ್ಳಿದ ನೋಡೋದ್ವಲ್ಲ ನಾವು ಹಿಂದೆ, ಡಿ ಜೆ ಹಳ್ಳಿನಲ್ಲಿ ನಡೀತಲ್ಲ, ಅದಕ್ಕೂ ಇದೇ ಕಾಂಗ್ರೆಸ್ ನಾಯಕರ ಅಲ್ವೇ?